ಸರಿ ರಾತ್ರಿ ಹೊತ್ತಲ್ಲಿ ಕೇಳಿ ಬರುತ್ತಿದೆ ನಮ್ಮ ಮನೆಯೊಳಗಿಂದ ಜೋರು ಧ್ವನಿ. ಅದು ಪಲ್ಲವಿದೆಂದು ತಿಳಿಯಲು ಬಹಳ ಹೊತ್ತು ಬೇಕಿರಲಿಲ್ಲ. ತಕ್ಷಣ ಮೇಲೆದ್ದು ಇನ್ನೇನು ಹೋಗುವವನಿದ್ದೆ ನಾನು ಮನೆ ಕಡೆಗೆ. ಆ ಕ್ಷಣ ಪಲ್ಲವಿ ಸ್ಥಿತಿ ನೆನಪಿಗೆ ಬಂತು. ಹೋಗಲು ಭಯ, ಜೊತೆಗೊಂದಿಷ್ಟು ಅಂಜಿಕೆ. ಬಾಲು ಬೇಗ ಬಾರೋ, ಪಲ್ಲವಿಗೆ ಏನೋ ಆಗಿದೆ ಬೇಗ ಬಾ. ಅಮ್ಮನೇ ಕಿರುಚಿಕೊಂಡಾಗ ನನಗೆ ಸುಮ್ಮನೆ ನಿಲ್ಲಲು ಕಷ್ಟವಾಯಿತು. ಒಳ ನಡೆದೇ ಬಿಟ್ಟೆ. ನಂಗೆ ಮದ್ವೆ ಫಿಕ್ಸ್ ಆಗಿತ್ತು. ಅವನು ನನ್ನ ತುಂಬ ಪ್ರೀತಿಸ್ತಾನೆ. ನಾನು ಅವನ ಬಳಿ ಹೋಗ್ಬೇಕು. ನನಗೆಲ್ಲ ನೆನಪಾಗ್ತಿದೆ, ಬಿಡಿ ನನ್ನ. ಅವನ ಜೊತೆ ನನ್ನ ಮದ್ವೆ ಇದೆ. ಒಳ್ಳೆ ಹುಡುಗ ಅವನು. ನಾನು ಹೋಗ್ಬೇಕು. ಮೈಕೈ ಘಾಸಿಯಾಗಿದ್ದರೂ ಒಂದೇ ಸಮನೆ ಹಠ ಮಾಡುತ್ತಿದ್ದಳು ಪಲ್ಲವಿ. ಅವಳಿಗೆ ಎಲ್ಲಿಯ ತನಕ ನೆನಪಾಗಿದೆ ಎಂದು ನಾನು ಅಂದಾಜಿಸಿದ್ದೆ. ನನ್ನ ಗುರುತು ಸಿಗದಿದ್ದರೆ ಸಾಕಪ್ಪಾ ದೇವರೇ ಎಂದುಕೊಂಡು ಕೋಣೆಯೊಳಗೆ ಕಾಲಿಟ್ಟೆ. ಬಿಡಿ ನನ್ನ, ನಾನು ಹೋಗ್ಬೇಕು. ಮನೆಗೆ ಹೋಗ್ಬೇಕು. ಅವನಿಗಾಗಿ ಹೋಗ್ಬೇಕು. ಅದೇನೋ ಕನಸು ಕಂಡಂತೆ ಅರಚಿಕೊಳ್ಳುತ್ತಿದ್ದಳು ಪಲ್ಲವಿ. ಮತ್ತೇನಾದರೂ ನೋವು ಮಾಡಿಕೊಳ್ಳುವಳೆಂಬ ಗಾಬರಿ ನನಗೆ. ಪಲ್ಲವಿ. ಮೃದುವಾಗಿ ಕರೆದೆ. ಗುರುತು ಸಿಕ್ಕರೂ ಚಿಂತೆಯಿಲ್ಲ. ನನ್ನ ಪ್ರೀತಿಯ ಮೇಲೆ ನನಗೆ ನಂಬಿಕೆ ಇದೆ. ಏದುಸಿರು ತೆಗೆದುಕೊಳ್ಳುತ್ತಾ ನನ್ನತ್ತ ನೋಡಿದಳು. ನೋಡು, ಇದು ರಾತ್ರಿ ಸಮಯ. ಈಗ ಎಲ್ಲಿಗೆ ಅಂತ ಕರ್ಕೊಂಡು ಹೋಗೋದು ಹೇಳು. ಅವನು ಸದ್ಯ ಊರಲ್ಲಿಲ್ಲ. ಜಾಣೆ ಅಲ್ವಾ ನೀನು. ಇವತ್ತು ಮಲಗು, ನಾಳೆ ಖಂಡಿತ ಕರ್ಕೊಂಡು ಹೋಗ್ತೀನಿ. ಮಾತು ತಪ್ಪಲ್ಲ ಆಯ್ತಾ? ನಾನೇ ಹೆದರುತ್ತಾ ಅವಳ ತಲೆ ಸವರಿದೆ. ನನ್ನ ಸ್ಪರ್ಶಕ್ಕೆ ಆಕೆ ಕಣ್ಣರಳಿಸಿದಳು. ಅದೇನು ಅನ್ನಿಸಿತೋ ಕಾಣೆ, ತಲೆಯೆತ್ತಿ ನನ್ನ ಕಣ್ಣುಗಳ ಆಳಕ್ಕೆ ನೋಟ ಬೆಸೆದಳು. ನನ್ನ ಪ್ರೀತಿ ಗೋಚರಿಸಿರಬಹುದೇ? ಗೊತ್ತಿಲ್ಲ. ಹೌದಾ? ಅವನು ನನ್ನ ಬಿಟ್ಟು ಹೋದ್ನಾ? ಹೌದು. ಅವನು ಸರಿಯಿಲ್ಲ. ನನಗೆ ಭಯ ಆಗುತ್ತೆ. ಅವನು ಸರಿಯಿಲ್ಲ. ಭಯ ಭಯ ಆಗುತ್ತೆ ನನಗೆ. ನನ್ನ ಜೊತೆ ಇಲ್ಲೇ ಇರು ನೀನು. ನಾಳೆ ನೀನೇನಾದರೂ ತಪ್ಪಿಸ್ಕೊಂಡ್ಬಿಟ್ರೆ? ಎಲ್ಲೂ ಹೋಗಬೇಡ. ಪುಟ್ಟ ಮಗುವಂತೆ ವರ್ತಿಸುತ್ತಿದ್ದಳು ಪಲ್ಲವಿ. ಅವಳು ಬಯಸುತ್ತಿರುವವನ ಕರಾಳ ಮೊಗವಾದರೂ ಯಾಕೆ ಪೂರ್ತಿ ನೆನಪಾಗಬಾರದು ಇವಳಿಗೆ ಎಂದೆನಿಸಿ ಬಿಟ್ಟಿತು ನನಗೆ. ನೀನು ಇಲ್ಲೇ ಮಲಗು. ಬಹುಶಃ ಅವಳಿಗೆ ಭಯವಾಗುತ್ತಿರಬಹುದು. ಅದಕ್ಕೆ ಹೀಗಾಡ್ತಿದ್ದಾಳೆ. ನನಗನ್ನಿಸುತ್ತೆ ಅವಳಿಗೆ ಆದಷ್ಟು ಬೇಗ ಎಲ್ಲ ನೆನಪು ಬರುತ್ತೆ. ಇಲ್ಲಿಗೆ ಬರುವ ತನಕ ಗಂಭೀರ ಸ್ವಭಾವದಂತಿದ್ದ ಹುಡುಗಿ ಇದ್ದಕ್ಕಿದ್ದಂತೆ ಹೀಗೆ ವರ್ತಿಸುತ್ತಿರುವುದು ನನಗೂ ಆಶ್ಚರ್ಯ. ನಾಳೆ ಒಮ್ಮೆ ಆಸ್ಪತ್ರೆ ಕಡೆ ಕರ್ಕೊಂಡು ಹೋಗೋಣ. ಸದ್ಯಕ್ಕೆ ನೀನಿಲ್ಲೇ ಇರು. ಆದದ್ದಾಗಲಿ, ನಾವೇನೂ ಮಾಡಲು ಸಾಧ್ಯವಿಲ್ಲ ಎಂದ ಭಾಗ್ಯ ಹೊರ ನಡೆದು ಬಿಟ್ಟಳು. ಪಲ್ಲವಿ, ನಾನಿಲ್ಲೇ ಬಾಗಿಲ ಬಳಿ ಇರ್ತೀನಿ, ನೀನು ಮಲಗು. ನೋಡು ಕತ್ತಲಾಗಿದೆ, ರಾತ್ರಿ ಗುಮ್ಮ ಬರುತ್ತೆ, ನಿನ್ನ ಹೊತ್ಕೊಂಡು ಹೋಗುತ್ತೆ, ಅದಕ್ಕೆ ಹೇಳ್ತಾ ಇದ್ದೀನಿ ಬೇಗ ಮಲಗು. ಮೊಗ ಸವರಿದಾಗ ನನ್ನ ಕೈ ಹಿಡಿದ ಹುಡುಗಿ ಹೆದರಿದಂತಿತ್ತು. ಅವಳ ಗಾಬರಿ ನನಗೂ ಗಾಬರಿ ಹುಟ್ಟಿಸುತ್ತಿತ್ತು. ನನಗೆ ಭಯ ಆಗ್ತಿದೆ, ನೀನು ಸಹ ನನ್ನ ಜೊತೆ ಇಲ್ಲೇ ಮಲಗು. ಗಟ್ಟಿಯಾಗಿ ಕೈ ಹಿಡಿದುಕೊಂಡಳು ಅವಳು.
ನನಗಂತೂ ವಿಪರೀತ ಆಶ್ಚರ್ಯ. ಈಗಷ್ಟೇ ನನಗೆ ಮದ್ವೆ ಫಿಕ್ಸ್ ಆಗಿದೆ, ಅವನು ನನ್ನ ಪ್ರೀತಿಸುತ್ತಾನೆ ಎಂದು ಕೂಗಿಕೊಂಡವಳು ಇವಳೇ ತಾನೆ? ನನ್ನಲ್ಲೇ ಕೇಳಿಕೊಂಡೆ. ಈಗವಳು ಆಡುವ ರೀತಿ ಕಂಡರೆ ನಾಳೆ ಅವನ ನೆನಪಾಗುವುದು ನನಗೇನೋ ಅನುಮಾನ. ಮೆದುಳು ಮರೆತರೇನು, ಹೃದಯ ಮರೆಯದು ನನ್ನ ಪ್ರೇಮವನ್ನು. ಸರಿ ಮಲಗು, ನಾನೆಲ್ಲೂ ಹೋಗಲ್ಲ. ನಮ್ಮ ಮುದ್ದು ಪಲ್ಲು ಜೊತೆಗೆ ಇಲ್ಲೇ ಇರ್ತೀನಿ. ಯಾವಾಗಲೂ ಪಲ್ಲು ನಾನು ಜೊತೆಗೇ ಇರ್ತೀವಿ. ಜೊತೆಗೇ ಆಟ ಆಡ್ತೀವಿ, ಜೊತೆಗೇ ಊಟ ಮಾಡ್ತೀವಿ, ಮತ್ತೆ ಜೊತೆಗೆ ಮಲ್ಕೋತೀವಿ, ಜೊತೆಗೆ ನಗ್ತೀವಿ, ಅಳ್ತೀವಿ. ಮುದ್ದುಗೊರೆದು ಅವಳನ್ನು ಹಾಸಿಗೆಗೆ ಮಲಗಿಸುವ ಹೊತ್ತಿಗೆ ನಾನು ಕೊಂಚ ದಣಿದಿದ್ದೆ. ಮಗುವಂತೆ ಮುದುಡಿ ಮಲಗಿರುವ ಪಲ್ಲವಿಯ ತಲೆ ಸವರುತ್ತಾ ಸಮಯ ಸವೆಸುತ್ತಿದ್ದೆ ನಾನು. ಇವಳಿಗೆ ನೆನಪು ಬಾರದಿದ್ದರೂ ಚಿಂತೆಯಿಲ್ಲ, ಆ ಕಿರಾತಕನ ನೆನಪು ಮಾತ್ರ ಬರಲೇಬಾರ್ದು. ಜೀವನ ಪೂರ್ತಿ ಈ ರೀತಿ ಮಗುವಿನಂತೆ ವರ್ತಿಸಿದರೂ ಸರಿ, ಖುಷಿಯೇ ನನಗೆ. ಒಟ್ಟಿನಲ್ಲಿ ಪಲ್ಲವಿ ನನ್ನಿಂದ ದೂರ ಹೋಗ್ಬಾರ್ದು ಅಷ್ಟೆ. ಅವಳಿಲ್ಲದ ಈ ಬದುಕು ಹೇಗೆ ನಡೆಯಲಿ? ಜೀವ ಅವಳು ಈ ಜೀವಕ್ಕೆ. ಮುದ್ದು ಪಲ್ಲವಿಗೆ ಗಾಢ ನಿದಿರೆ ಹತ್ತಿತ್ತು. ಅಂಗಾತ ಮಲಗಿರುವವಳ ಬಟ್ಟೆ ಸರಿಪಡಿಸಿ, ಮುಖದ ಮೇಲೆ ನಾಟ್ಯವಾಡುತ್ತಿದ್ದ ಪುಡಿ ಕೂದಲುಗಳನ್ನು ಹಿಂದೆ ಸರಿಸಿ ನೆತ್ತಿಗೆ ಬೆಚ್ಚನೆ ಮುತ್ತಿಟ್ಟೆ. ಬಹಳ ದಿನಗಳ ನಂತರ ನಾನವಳನ್ನು ಸ್ಪರ್ಶಿಸಿದ ಭಾವ. ಪಲ್ಲವಿ ಸನಿಹವಿದ್ದ ಕಾರಣ ನಿದಿರೆಯೇ ಬರುತ್ತಿಲ್ಲ ನನಗೆ. ಅವಳನ್ನು ನೋಡದೆ ಅದೆಷ್ಟೋ ದಿನಗಳು ಉರುಳಿವೆ ಎಂಬಂತೆ ಭಾಸವಾಗುತ್ತಿದೆ. ಚಂದದ ನಿದಿರೆಯ ಹೆಣ್ಣಿಗೆ ಮತ್ತೊಂದು ಮುತ್ತಿಟ್ಟೆ. ನನ್ನ ಒಲವು ಹತ್ತಿಕ್ಕುವುದು ತುಸು ಕಷ್ಟವಾಗುತ್ತಿತ್ತು. ನನ್ನ ಮಡದಿ ನನ್ನವಳೆಂದು ಹೃದಯ ಕುಣಿಯುತ್ತಿದ್ದರೂ ಅವಳೆಲ್ಲೂ ಹೋಗುವುದಿಲ್ಲ ಧೈರ್ಯವಾಗಿರೆಂದು ನಾನೇ ಧೈರ್ಯ ಹೇಳುತ್ತಿದ್ದೆ. ಬಾಚಿ ಅಪ್ಪಿಹಿಡಿದು ನಾನು ನಿನ್ನವನು ಎಂದು ಕೂಗಿ ಹೇಳುವ ಆಸೆಯನ್ನು ಬದಿಗೊತ್ತಿದೆ. ಸಮಯ ಸಾಗುತ್ತಲೇ ಇದೆ. ನಾನಂತೂ ರೆಪ್ಪೆ ಆಡಿಸದೆ ಅವಳನ್ನೇ ನೋಡುತ್ತಿದ್ದೇನೆ. ಅಮ್ಮ ಹೇಳಿದಂತೆ ನಾಳೆ ಅವಳನ್ನು ಆಸ್ಪತ್ರೆಗೆ ಕರೆದೊಯ್ಯುವ ಸಲುವಾಗಿ ಕೆಲಸಕ್ಕೆ ರಜೆ ಎಂದು ಸಂದೇಶ ಕಳುಹಿಸಿದೆ. ಇನ್ನೂ ಬೆಳಕರಿಯದ ಮುನ್ನ ನಾನು ರಜೆ ಕೋರಿಯಾಗಿತ್ತು. ಪಲ್ಲು ಪುಟ್ಟ, ಯಾವಾಗಲೂ ಹೀಗೆ ಮಗು ಥರ ನೋಡ್ಕೋತೀನಿ. ಚಿಂತೆ ಮಾಡಬೇಡ, ನಾನಿಲ್ಲೇ ಇರ್ತೀನಿ. ಅವಳಿಡಿದ ನನ್ನ ಕೈಯನ್ನು ತಪ್ಪಿಸಲು ನೋಡಿದೆ. ತಕ್ಷಣ ನಿದ್ದೆಯಿಂದ ಅರೆಬರೆ ಎಚ್ಚರಗೊಂಡು ನನ್ನನ್ನು ಎಳೆದು ಹಿಡಿದುಕೊಂಡು ಗೊಂಬೆ ಅಪ್ಪುವಂತೆ ಅಪ್ಪಿತು ಹುಡುಗಿ. ಅವಳ ದೇಹದ ಮೇಲೆ ಗಾಯಗಳಿದ್ದ ಕಾರಣ ನಾನು ಮೃದುವಾಗಿ ಹಿಡಿದೆ. ನಾನೆಲ್ಲೋ ಹೋಗಿಬಿಡುತ್ತೇನೆ ಎಂಬಂತೆ ಕೊರಳು ಬಳಸಿತ್ತು ನನ್ನ ಪದ್ದು ಪಲ್ಲು. ಅತಿ ಸಮೀಪದಲ್ಲಿರುವ ಅವಳ ಕದಪುಗಳಿಗೊಂದು ಮುತ್ತಿಟ್ಟು, ಇಲ್ಲೇ ಇರ್ತೀನಿ ಕಣೆ ಬಂಗಾರಿ, ಗಾಬರಿಯಾಗಬೇಡ ಎಂದು ಪಕ್ಕ ಉರುಳಿಕೊಂಡೆ. ನನಗಂತೂ ಸ್ವರ್ಗವೇ ಸಿಕ್ಕಷ್ಟು ಸಂತೋಷ. ಮರೆತೇ ಹೋಯಿತು ಪಲ್ಲವಿಗೆ ನೆನಪಿಲ್ಲ ಎಂಬ ವಿಷಯ.
ರಾತ್ರಿಯೆಲ್ಲ ಎಚ್ಚರವಿದ್ದು ಮುಂಜಾನೆ ವೇಳೆಗೆ ನಿದ್ರೆಗೆ ಜಾರಿದ್ದೆ ನಾನು. ಅಂತಹ ಗಾಢನಿದ್ರೆಯಲ್ಲದಿದ್ದರೂ ರೆಪ್ಪೆಗಳು ಒಂದನ್ನೊಂದು ಅಪ್ಪಿದವು. ತಕ್ಷಣ ಕಿಟಾರನೆ ಚೀರಿದ ಧ್ವನಿ ಕೇಳಿ ಧಡಕ್ಕನೆ ಎದ್ದು ಕುಳಿತೆ. ಪಕ್ಕದಲ್ಲಿದ್ದ ಪಲ್ಲವಿ ನನ್ನನ್ನೇ ಉರಿಗಣ್ಣಿನಿಂದ ದಿಟ್ಟಿಸುತ್ತಿದ್ದಳು. ಆ ನೋಟ ಒಮ್ಮೆ ಹಳೇ ಪಲ್ಲವಿ ಪ್ರೇಮ ತಿರಸ್ಕಾರ ಮಾಡಿರುವುದು ನೆನಪಾಯಿತು. ಏನಾಯಿತೆಂದು ತಿಳಿಯಲು ಕಷ್ಟವಾಯಿತು. ಆತಂಕದ ನೋಟ ಬೀರಿದೆ. ಏಯ್, ನನ್ನ ಪಕ್ಕ ಹೇಗೋ ಬಂದೆ ನೀನು? ಮನೆಗೆ ಕರ್ಕೊಂಡು ಬಂದು ನನ್ನೊಂದಿಗೆ ಈ ರೀತಿ ನಡೆದುಕೊಳ್ತೀರಾ? ನಾಚಿಕೆ ಆಗಲ್ವಾ ನಿಮಗೆ? ಛೀ! ಹೆಣ್ಮಕ್ಳು ಅಂದ್ರೆ ನಿಮಗೆಲ್ಲ ಸದರ ಆಗ್ಬಿಟ್ಟಿದೆ. ಅಸಹಾಯಕ ಹೆಣ್ಣಿನ ಮೇಲೆ ನಿಮ್ಮ ದರ್ಪ. ಬಹುದೊಡ್ಡ ಆರೋಪ ಹೊರಿಸಿದಳು ನನ್ನ ಮೇಲೆ. ಹೃದಯ ಒಮ್ಮೆಲೆ ಒಡೆದು ಚೂರಾಯಿತು ಆ ಮಾತಿಗೆ. ಅವಳ ಕೂಗಿಗೆ ಒಳಗೋಡಿ ಬಂದ ಅಮ್ಮನಿಗೆ ಅವಳ ಮಾತು ಸರಿಯೆನಿಸಲಿಲ್ಲ. ಕೊಂಚ ಬೇಸರವೂ ಆಗಿತ್ತು. ಯಾಕಮ್ಮ ಹಾಗೆಲ್ಲ ಮಾತಾಡ್ತೀಯಾ? ಈಗಲೂ ಹೇಳ್ತೀನಿ, ನನ್ನ ಮಗ ಅಂಥವನಲ್ಲ. ರಾತ್ರಿ ನೀನು ಒಂದೇ ಸಮನೆ ಅರಚಿಕೊಳ್ತಿದ್ದೆ. ವಯಸ್ಸಾದ ನನಗೆ ನಿನ್ನನ್ನು ಸಂಭಾಳಿಸೋದು ಕಷ್ಟವಾಯ್ತು. ಅದಕ್ಕೇ ಇವನನ್ನು ಒಳಕರೆದೆ. ಅವನೂ ಅಷ್ಟೇ ನಿನ್ನನ್ನು ಸಮಾಧಾನ ಮಾಡಿ ಹೊರಹೋಗುವವನಿದ್ದ. ಆದರೆ ನೀನೇ ಅವನನ್ನು ಬಲವಂತವಾಗಿ ಉಳಿಸಿಕೊಂಡಿದ್ದು. ನಿನ್ಮೇಲೆ ಆರೋಪ ಹೊರಿಸುತ್ತಿಲ್ಲ. ಆದರೆ ನಿನ್ನ ಆರೋಗ್ಯ ಸ್ಥಿತಿ ಹಾಗೆ ಮಾಡಿದೆ ಅಷ್ಟೆ. ತುಸು ಬೇಸರದಲ್ಲಿ ನುಡಿದ ಅಮ್ಮ ಸೀದಾ ಹೊರಹೋಗಿಬಿಟ್ಟಳು. ನನ್ನವಳ ಪುಟ್ಟ ಬಾಯಿಂದ ಆ ಮಾತನ್ನು ನಾನಂತೂ ನಿರೀಕ್ಷಿಸಿರಲಿಲ್ಲ. ತಕ್ಷಣ ಮೇಲೆದ್ದು ಕ್ಷಮಿಸಿ ಎಂದುಬಿಟ್ಟೆ. ಮತ್ತೆ ಅಲ್ಲಿ ನಿಲ್ಲಲಾಗಲಿಲ್ಲ. ತಲೆ ತಗ್ಗಿಸಿ ಹೊರಟುಬಿಟ್ಟೆ. ಬಹುಶಃ ಪಲ್ಲವಿಗೆ ಪಿಚ್ಚೆನಿಸಿತು. ಅವಳು ಮಂಚಕ್ಕೆ ಕುಸಿದುಬಿಟ್ಟಳು. ನೆನಪು ಮಾಸಿದರೇನು, ಪ್ರೀತಿ ಹಚ್ಚ ಹಸಿರಲ್ಲವೇ? ಅವಳ ಮನದಲ್ಲಿ ನಾನಿರುವಾಗ ಸೂಚನೆ ಕೊಡಲೇಬೇಕು ಹೃದಯ. ಹೊರಬಂದ ನನಗೆ ವಿಪರೀತ ದುಃಖ ಉಮ್ಮಳಿಸಿತು. ಅರೆಕ್ಷಣ ನನ್ನ ಪಲ್ಲವಿಗೆ ಹಳೆಯದೆಲ್ಲ ನೆನಪಿಲ್ಲ ಎಂಬ ವಿಷಯ ಮರೆತು ದುಃಖಿಸಿಬಿಟ್ಟೆ. ಬೇಸರಗೊಂಡಿದ್ದ ಅಮ್ಮ ಹೂವು ಕೊಟ್ಟು ಬರುವ ನೆಪದಲ್ಲಿ ಮನೆ ತೊರೆದು ಹೋಗಿಬಿಟ್ಟಳು. ನಾನೆಲ್ಲಿಗೆ ಹೋಗಲಿ? ಕೆಲಸಕ್ಕೆ ರಾತ್ರಿಯೇ ರಜೆ ಬೇರೆ ಕೇಳಿದ್ನಲ್ಲ. ಹಿತ್ತಲಿಗೆ ಬಂದು ಕುಳಿತ ನನ್ನ ಮೌನರೋದನೆ ಮುಂದುವರೆದಿತ್ತು. ಅದು ಕ್ಷಣವಷ್ಟೆ. ಮತ್ತೆ ಕೇಳಿಬಂತು ಗೆಜ್ಜೆ ಸದ್ದು. ಅದು ಪಲ್ಲವಿದೆಂದು ತಿಳಿಯಲು ನನಗೆ ಹೆಚ್ಚು ಸಮಯ ಹಿಡಿಯಲಿಲ್ಲ. ಎದ್ದು ನಿಂತೆನಾದರೂ ತಿರುಗಿ ನೋಡಲಿಲ್ಲ. ಅವಳು ನನ್ನ ಸಮೀಪಕ್ಕೆ ಬಂದಿರುವಳೆಂದು ಆ ಗೆಜ್ಜೆ ಸದ್ದೇ ಹೇಳುತ್ತಿತ್ತು. ಆದರೂ ತಿರುಗಲಿಲ್ಲ. ನೋಡಿ, ತಪ್ಪಾಗಿ ತಿಳಿಬೇಡಿ. ಆ ಆಕ್ಸಿಡೆಂಟ್ನಿಂದ ನನಗೆ ನೆನಪಿನ ಶಕ್ತಿ ಇಲ್ಲ. ಆಗಾಗ ಏನೇನೋ ನೆನಪಾಗುತ್ತೆ. ಆದರೆ ಸ್ಪಷ್ಟತೆ ಇಲ್ಲ. ರಾತ್ರಿ ನಿಮ್ಮನ್ನು ಅಲ್ಲಿರಲು ಬಹುಶಃ ನಾನೇ ಬಲವಂತ ಮಾಡಿರಬಹುದು. ಆದರೆ ಮುಂಜಾನೆ ನಿಮ್ಮನ್ನು ಕಂಡು ಗಾಬರಿಯಾಗಿದ್ದು ಸುಳ್ಳಲ್ಲ. ತಿಳಿಯದೆ ತಪ್ಪಾಗಿದೆ, ಕ್ಷಮಿಸಿಬಿಡಿ. ನಿಮ್ಮನ್ನು ನೋಡಿದಾಗ ಹಳೇ ಪರಿಚಯ ಅನಿಸುತ್ತದೆ. ಇರಬಹುದೇನೋ ನಮಗೂ ನಿಮಗೂ ಯಾವುದೋ ಒಂದು ಸಂಬಂಧ. ಅದಕ್ಕಾದರೂ ನನ್ನ ತಪ್ಪನ್ನು ಮನ್ನಿಸಿ.
ನಾನಿದೆಲ್ಲ ಬೇಕಂತ ಮಾಡಿಲ್ಲ. ನನ್ನ ಹಳೆ ನೆನಪುಗಳನ್ನು ಕಸಿದುಕೊಂಡ ದೇವರು ನನ್ನೊಂದಿಗೆ ಆಟವಾಡುತ್ತಿದ್ದಾನೆ. ಕಣ್ಣೀರಾದಳು ಪಲ್ಲವಿ. ಅಮ್ಮನ ಮಾತುಗಳು ಅವಳ ಮೇಲೆ ಪರಿಣಾಮ ಬೀರಿದ್ದವೆಂದು ನಾನು ಪ್ರತ್ಯೇಕವಾಗಿ ಹೇಳಬೇಕಿರಲಿಲ್ಲ. ನಿಮ್ಮನ್ನು ಇವತ್ತು ಆಸ್ಪತ್ರೆಗೆ ಕರ್ಕೊಂಡು ಹೋಗಲು ಹೇಳಿದ್ದಾರೆ ಅಮ್ಮ. ಆದಷ್ಟು ಬೇಗ ರೆಡಿಯಾಗಿರಿ. ಈಗಷ್ಟೇ ವೀಲ್ಚೇರ್ ಬಿಟ್ಟು ನಡೆಯಲು ಪ್ರಾರಂಭಿಸಿದ್ದೀರಿ. ಜಾಸ್ತಿ ಓಡಾಡಿ ಮತ್ತೆ ನೋವು ತಂದುಕೊಳ್ಳಬೇಡಿ ಎಂದೆ. ಹಿಂದಿನ ದಿನವಷ್ಟೇ ವೀಲ್ ಚೇರ್ನಲ್ಲಿದ್ದ ಪಲ್ಲವಿ ತಕ್ಷಣ ನಡೆಯಲು ಪ್ರಾರಂಭಿಸಿದ್ದರಿಂದ ಕೊಂಚ ಆತಂಕವಿತ್ತು ನನ್ನಲ್ಲಿ. ಸುಮ್ಮನೆ ನಿಂತವಳಿಗೆ ಮತ್ತೊಮ್ಮೆ ಅಣಿಯಾಗಲು ಸೂಚಿಸಿ ಹೊರಟರೆ ಅವಳು ನನ್ನ ಕೈ ಹಿಡಿದುಬಿಟ್ಟಳು. ಒಮ್ಮೆಲೆ ಮೈ ರೋಮಗಳೆಲ್ಲ ಎದ್ದು ನಿಂತುಬಿಟ್ಟವು. ನನ್ನ ಪಲ್ಲವಿ ತಾನೇ ಹಿಡಿದಿರುವುದು? ತಿರುಗಿದರೂ ಅವಳ ನೇರ ನೋಟಕ್ಕೆ ದೃಷ್ಟಿ ಬೆರೆಸಲಿಲ್ಲ. ಅದೇನೋ ಅಂಜಿಕೆ ಆವರಿಸಿದೆ. ಮೊದಲು ನನ್ನನ್ನ ಕ್ಷಮಿಸಿದ್ದೀನಿ ಅಂತ ಹೇಳಿ. ನಿಮ್ಮನ್ನು ಕಂಡ್ರೆ ಆ ಥರ ಅನ್ನಿಸೋದಿಲ್ಲ. ಆದ್ರೂ ನಾನು ತಪ್ಪಾಗಿ ಭಾವಿಸಿಬಿಟ್ಟೆ. ನೀವು ಕ್ಷಮಿಸದಿದ್ದರೆ ನನಗೆ ಪಾಪ ಪ್ರಜ್ಞೆ ಕಾಡುತ್ತೆ. ಪ್ಲೀಸ್ ಒಂದೇ ಒಂದ್ಸಲ ನನ್ನ ಕ್ಷಮಿಸಿಬಿಡಿ ಬೇಡಿಕೊಂಡಳು ಅವಳು. ನಿಮ್ಮ ತಪ್ಪೇನಿಲ್ಲ ಬಿಡಿ, ಕ್ಷಮೆ ಕೇಳುವಂತಹ ತಪ್ಪೇನಲ್ಲ ಎಂದವನು ಅವಳನ್ನು ಹಿಡಿದುಕೊಂಡು ನಡೆಸಿಕೊಂಡು ಬಂದೆ. ತುಸು ನೆಮ್ಮದಿಯಾಗಿತ್ತು ಅನಿಸುತ್ತದೆ. ಆಸ್ಪತ್ರೆ ಹೋಗಲು ಅಣಿಯಾದಳು ಪಲ್ಲವಿ. ಜಾಸ್ತಿ ನಡೆದರೆ ಮತ್ತೇನಾದರೂ ತೊಂದರೆಯಾಗಬಹುದೆಂದು ನಾನೇ ವೀಲ್ಚೇರ್ ತಂದು ಬಾಗಿಲಲ್ಲಿರಿಸಿದೆ. ಅವಳು ನಿಧಾನವಾಗಿ ನಡೆದು ಬಂದು ಏನೊಂದೂ ಮಾತನಾಡದೆ ಕುಳಿತಳು. ಬುಕ್ ಮಾಡಿದ ಟ್ಯಾಕ್ಸಿ ಅಂಗಳಕ್ಕೆ ಬಂದಿತ್ತು. ಅವಳನ್ನು ಕೂರಿಸುವಾಗ ಅನಿವಾರ್ಯವಾಗಿ ಎತ್ತಿಕೊಳ್ಳಲೇಬೇಕಾಗಿತ್ತು. ತಪ್ಪಾಗಿ ತಿಳಿಬೇಡಿ, ನನಗೆ ಬೇರೆ ದಾರಿಯಿಲ್ಲ ಎಂದು ಅವಳನ್ನೆತ್ತಿ ಒಳಕೂರಿಸಿ ವೀಲ್ಚೇರ್ ಪುನಃ ಮನೆಯ ಬಾಗಿಲಲ್ಲಿರಿಸಿ ಬಂದೆ. ಅಷ್ಟಾದರೂ ಅವಳೇನೂ ಮಾತನಾಡಲಿಲ್ಲ. ಬದಲಾಗಿ ನನ್ನನ್ನೇ ದಿಟ್ಟಿಸುತ್ತಿದ್ದಳು. ನಾನೆಷ್ಟೇ ತಪ್ಪಿಸಿಕೊಂಡರೂ ಅವಳು ಮಾತ್ರ ನೋಟ ಬದಲಿಸಲಿಲ್ಲ. ಅವಳ ಮನದಲ್ಲೇನಿದೆ ಎಂದು ನನಗೆ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತಿತ್ತು. ಆ ಕುಡಿನೋಟಕ್ಕೆ ದೃಷ್ಟಿ ಬೆರೆಸುವ ಮನಸ್ಸಿದ್ದರೂ ತಲೆ ಎತ್ತಲಿಲ್ಲ. ನೀವು ಹೇಳಿದ ವಿಷಯ ಕೇಳಿದ್ರೆ ಬಹುಶಃ ಅವರು ತಮ್ಮ ಗತಜೀವನ ನೆನೆಸಿಕೊಳ್ಳಲು ಯತ್ನಿಸುತ್ತಿದ್ದರು ಅನಿಸುತ್ತದೆ. ಹಾಗಾಗಿ ಹೆದರಿರಬಹುದು. ಅವರ ದಿಢೀರ್ ವರ್ತನೆ ನಿಮ್ಮಲ್ಲಿ ಆತಂಕ ಹುಟ್ಟಿಸೋದು ಸಹಜ. ಹೆದರಬೇಡಿ. ಅವರೇ ಬಯಸಿ ಬಯಸಿ ತಮ್ಮ ನೆನಪಿಗಾಗಿ ಹಂಬಲಿಸುತ್ತಿರುವಾಗ ತಡೆಯುವ ಪ್ರಯತ್ನ ಮಾಡುವುದು ಬೇಡ. ಸ್ವಲ್ಪ ಸಮಯ ಅವರನ್ನು ಸಹಿಸಲೇಬೇಕು ನೀವು. ನಿಮ್ಮ ಪ್ರೀತಿ ಕಾಳಜಿಗೆ ಖಂಡಿತ ಸೋಲ್ತಾರೆ, ಚಿಂತೆ ಮಾಡಬೇಡಿ. ಆದಷ್ಟು ಬೇಗ ನಿಮ್ಮ ಮಡದಿ ನಿಮ್ಮನ್ನು ಸೇರ್ಲಿ. ಪಲ್ಲವಿಯನ್ನು ಪರೀಕ್ಷಿಸಿದ ಡಾಕ್ಟರ್ ನನ್ನ ಮನಸ್ಸಿಗೆ ಸಮಾಧಾನವಾಗುವಂತಹ ಮಾತನಾಡಿದ್ದರು. ಹಳೆ ನೆನಪು ಬಂದರೆ ನನಗೂ ಖುಷಿಯೇ. ಆದರೆ ಅದು ಅವಳಿಗೆ ಘಾಸಿ ಮಾಡಬಾರದು. ಡಾಕ್ಟರ್ ಮಾತಿಗೆ ತಲೆಯಾಡಿಸಿ ಎದ್ದು ಹೊರಬಂದವನು ಕೊಂಚ ದೂರದಲ್ಲಿ ಸುಮ್ಮನೆ ಕುಳಿತ ಪಲ್ಲವಿಯನ್ನು ದಿಟ್ಟಿಸಿದೆ.
ಅವಳ ಮನದಲ್ಲಿ ಬೇರೇನೋ ಇತ್ತು. ಅದೇನೋ ಸುತ್ತಲಿನ ವಾತಾವರಣವನ್ನು ಸೋಜಿಗದಂತೆ ದಿಟ್ಟಿಸುತ್ತಿದ್ದಳು ಅವಳು. ಮತ್ತೇನಾದರೂ ತೊಂದರೆ ಆದೀತೆಂದು ಬಳಿ ಬಂದ ನಾನು ಅವಳು ಮೇಲೇಳಲು ಕೈಚಾಚಿದೆ. ನನ್ನ ಹಸ್ತಕ್ಕೆ ಹಸ್ತ ಬೆಸೆದವಳು, ನಾನು ನಿಮ್ಮನ್ನು ಮುಂಚೆ ಯಾವುದೋ ದೇವಸ್ಥಾನದಲ್ಲಿ ನೋಡಿದ್ದೆ ಅನ್ಸುತ್ತೆ ಅಲ್ವಾ ಎಂದು ಬಿಟ್ಟಳು. ಹಿಡಿದ ಕೈಯೊಮ್ಮೆ ಕಂಪಿಸಿದ ಅನುಭವ. ಅವಳನ್ನೇ ದಿಟ್ಟಿಸಿದ ನಾನು, ಇಲ್ಲ ಇಲ್ಲ, ನಾವೆಂದೂ ದೇವಸ್ಥಾನದಲ್ಲಿ ಮೀಟಾಗಿಲ್ಲ. ನಿಮಗೂ ನಮ್ಮ ಪರಿಚಯವಿಲ್ಲ ಬಡಬಡಿಸಿಬಿಟ್ಟೆ.